ನಿಮ್ಮಿಬ್ಬರಿಗೆ ತಿಳಿಲಿಲ್ಲ ಅಂದ್ರೆ ನಾ ಬರ್ತಾ ಹಿಂಗೆ ಮಾಡ್ಕೋತ ಕೊಂಡು.
ಇವ ನೋಡು ತ್ರಿಪೇಜ್ ಇವಂದು, ಇವ ತ್ರಿಪೇಜ್ ಅದಾವ.
ಹಾ ಹಾ
ಇದೇ ಎಲ್ಲ ಇಬ್ಬರು ಮೂರು ಮಂದಿ ಹೇಳ ಸತ್ಯ ಕಡೆ ಹೋಗ್ಬೇಕು.
ಇಲ್ಲ, ನಮ್ಮ ನಮ್ಮ ಒಳಗೆ ಹೇಳ್ದೇವು ನಾವು.
ಹೌದಿಲ್ಲ? ಎಲ್ಲಿಗೆ ನಿಂತು
ಎಲ್ಲಿಗೆ ನಿಂತು ಸೀತಾದೇವಿ ಕೇಳ್ತಾಳ,
ಕೇಳ ಸೀತಾದೇವಿ, ಇಲ್ಲ ಮಂಡೋದರಿ ಕೇಳತ್ತಾಳ.
ಹೌದು. ಹಾ,
ನೀ
ಸಾಧುವಾಗಿ
ಸಾಧು ಆಗಿ ಅಕ್ಕಿಗೆ ತಂದಿ, ಅಲ್ಲಿ ತರು ಎಳೆಗೂ ಇಬ್ಬರೇ ಇದ್ದೀರಿ.
ಹೌದು. ರಾಮ ಲಕ್ಷ್ಮಣ ಮಾಯಾವಿ ಚಿಗರಿ ಬೆನ್ನತ್ತಿ ಹೋಗ್ಯಾರ, ಸೀತಾ ಒಬ್ಬಕ್ಕಿನೇ ಅದಾಳ ಪರ್ಣಕುಟಿ ಒಳಗ.
ಅಕ್ಕಿಗೆ ತೋಂಡ ಬರುವ ಎಳಗ ನೀ ಸೀತಾ ಇಬ್ಬರೇ ಇದ್ದೀರಿ.
ಮತ್ತೊಬ್ಬರು ಜನರು ಯಾರೂ ಇಲ್ಲ
ಇಲ್ಲ, ಮ್ಯಾಗ ಪುಷ್ಪಕ ವಿಮಾನದೊಳಗೆ ಹಾಕೊಂಡು ಮೇಘ ಆಕಾಶ ಮಾರ್ಗ, ವಾಯು ಮಾರ್ಗ ಆಕಾಶ ಮಾರ್ಗದಿಂದ ಹೋಗ್ತೀವಿ, ಅಲ್ಲಿ ಇಬ್ಬರೇ ಇದ್ದೀರಿ.
ವಾಯು ಮಾರ್ಗದಿಂದ ಅಲ್ಲಿ ಇಬ್ಬರೇ ಇದ್ದೀರಿ.
ಲಂಕಾಪಟ್ಟಣದೊಳಗೆ ತಂದು ಅಶೋಕವನದಾಗಿಟ್ಟಿ ಅಲ್ಲಿ ಇಬ್ಬರೇ ಇದ್ದೀರಿ.
ಹೌದು ಹೌದು.
ಅಕ್ಕಿನ ಕೂಡ ಕೆಡಲಾಕ ಸಾಕಾಗಟ್ಟ ಅವಕಾಶ ಇತ್ತು, ಯಾಕೆ ಕೆಡಲಿಲ್ಲ ಅಂತೇಳಿ ಮಂಡೋದರಿ ಪ್ರಶ್ನೆ ಮಾಡ.
ಹಾ ಹಾ, ಏನು ಪ್ರಶ್ನೆ ರೀ ಮಂಡೋದರಿದು.
ಹಾ, ಇಬ್ಬರೇ ಇದ್ದೀರಿ, ಅಕ್ಕಿನ ಕೂಡ ಕೆಡಲಕ್ಕ ಅವಕಾಶ ಸಾಕಾಗಟ್ಟಿತ್ತು, ಯಾಕೆ ಕೆಡಲಿಲ್ಲ ಹೇಳ ಕೇಳಂದ ಅವನು.
ಹೌದು ಹೌದು ಹೌದು. ಹೇಳು. ಹಾ,
ರಾವಣ ಯಾಕೆ ಕೆಡಲಿಲ್ಲ ಕೇಳಂದ
ಎಷ್ಟು ಶಾಣೆ ಅನ್ರಿ ರಾವಣನು.
ಹೇಳಂದ್ರ ಅಕ್ಕಿನು, ನಾ ಪರ್ಣಕುಟಿ ಒಳಗ ಲಕ್ಷ್ಮಣ ಏಳ ಮಂಡಲ ಬರೆದಿದ, ಒಳಗೆ ಬರಬಾರ್ದಂತ ಹೇಳಿ ಅಲ್ಲಿ ನಿಂತು ಒಂದು ಮಾತು ಹೋಗ್ಯದ ನಂದು, ಭಿಕ್ಷಂದ ತಾಯಿ.
ಹೌದು, ಒಳಗೆ ಯಾರು ಬರಬಾರ್ದಂತ ಹೇಳಿ. ಹೌದು, ಯಾನಂತ ಹೇಳಿ? ಹಾ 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 ಹಾ
ನೋಡ್ರಿ ಪುಣ್ಯಾತ್ಮರೇ, ಭಿಕ್ಷಂದ ತಾಯಿ ಅಂತ ಹೇಳಿ ಶಬ್ದ ಹೋಗ್ಯದ. ಅಕ್ಕಿ ತಂದು ನನಗೆ ನೀಡ್ಯಾಳ, ಅಕ್ಕಿಗೆ ನಾ ತಗೊಂಡು ಬಂದಿದ.
ಹೌದು.
ಆ ಅಕ್ಕಿನೂ ಕೂಡ ಕೆಡಬೇಕಾದ್ರೆ ಒಂದೇ ಒಂದು ಶಬ್ದ ನನಗೆ ತಟ್ಟಿಸಿಬಿಟ್ಟ.
ಯಾವ್ದದು?
ನಾ ನನ್ನ ಬಾಯಿಲೆ ಭಿಕ್ಷಂದ ತಾಯಿ ಅಂತ ಹೇಳಿ ನೀಡಂದಿನು, ಅಕ್ಕಿಗೆ ಅಕ್ಕಿ ನನ್ನ ಹಂತಲಿರುತ್ತಾನ ತಾಯಿನೇ ಅಂತ ಹೇಳಿ ಪಾಲಿಸಿನು, ಅದು ನನ್ನ ಬಾಯಿಲೆ ತಾಯಿ ಅಂತ ಹೇಳಿ ಹೋಗ್ಯದ, ಅದಕ್ಕೆ ನಾ ಕೆಟ್ಟಿಲ್ಲ ಅಂತ ಹೇಳ್ದ.
ನೋಡ್ರಿ ಹೆಂಗ್ ಬೀಳ್ತಾವ ತಾಳಿ.
ಎಲ್ಲರೋ ಮಾಸ್ತರ ನಿನ್ನ ರಾಮಪ್ಪ,
ರಾಮಪ್ಪ
ಹಾ ನಿಮ್ಮ ರಾಮಪ್ಪಂದು ಒಂದರೆ ಬರ್ಬೇಕಲ್ಲ ನಮ್ಮ ನಮ್ಮ ರಾವಣಪ್ಪನ ಗತ್ಲೆ ಮಾತ.
ಬರ್ಬೇಕಲ್ಲ.
ಜಗತ್ತದ ಮಾಡಿದಿ, ಅಕ್ಕಿ ರಾವಣನ ಹತ್ತಿರ ಹೋಗ್ಯಾಳ ಅಂತ ಹೇಳಿ ಕೇಸಿದ ಲಕ್ಷ್ಮಣಿ ಹಚ್ಚಿ ಅಡವಿಗೆ ಇಟ್ಟಿದಿ ಒಬ್ಬ ಅಗಸನ ಮಾತು ಕೇಳಿ.
ಹೌದು ಹೌದು.
ನೀ ತ್ರಿಕಾಲಜ್ಞಾನಿ ನೀ. ಹಾ ಯಾಕ್ರಿ ಅಕ್ಕಿಗೆ ಎಲ್ಲಿ ಹಳ್ಳ ಒಂದು ಗೋಮ ಹತ್ತುಕೊಳ್ಳಾರ ಅಕ್ಕಿ ಹೆಂಗ ಅರಣ್ಯಕ್ಕೆ ಬಿಟ್ಟಿನಿ?
ಎಲ್ಲ ಅರ್ಥವ. ಯಾನ್ ತಿಳಿದು
ಒಬ್ಬ ಒಬ್ಬ ಬರೇ ಅಗಸನ ಮಾತು ಕೇಳಿ ಏನು ತೆಗೆದಿನಿ ಬಿಡುದು ಬಿಟ್ಟಿ. ಅಕ್ಕಿನ ಮ್ಯಾಗ ಏನ್ ದೋಸ್ತ್ ತೆಗದಿ, ಏನ್ ಹಿಡಿದಿದಿ ಪಾರ್ಟಿ, ಏನ್ ಹೇಳಕತ್ತಿದಿ ಯಾಕ್ರಿ?
ಇಲ್ಲ, ಜಗತ್ತದೊಳಗ ಮಾಡದವರು ಸತ್ಯ ಅವರೇ.
ಒಂದ್ ಮಾತು ಹೇಳಿದ್ರಿ ಇನ್ನೊಂದು,
ಅಲ್ಲ ಹೋಲ
ಏನು
ನಾವು ಅಟ್ಟು ಒಂದ್ ಗಲ್ಲ ಬಿಟ್ಟು ಇನ್ನೊಂದು ಗಲ್ಲಕ್ಕೆ ಬಡಿಸ್ಕೊಳ್ಳಂಗಿದ್ರ ಅವನ ಬಲ್ಲೆ ನೋವು ಇದ್ದಿತ್ತಲಂದ್ರ ಅಳ್ಕೋತ ಗಿಡ ಗಿಡ ಯಾಕೆ ಹಾಯ್ತಿದ್ದ ಅಂದ ಕೂಡ್ಲೆ ಅದು ಹಿಂದಿನ ಜನ್ಮದಾಗ ಹಿಂಗ ಆಯ್ತು, ಇಲ್ಲಿ ಬಂದು ಗಿಡ ಆಗಿ ಅವರೇ ಹುಟ್ಟಿದ್ರು ಹದಿನಾರು ಸಾವಿರದ ಒಂದ್ನೂರು ಹೆಣ್ಮಕ್ಳು, ಅವ್ರಿಗೆ ಮುಟ್ಟದ ಕೂಡಲೇ ಉದ್ಧಾರ ಆಗಿ ಪುನಃ ಹೆಣ್ಮಕ್ಳಾದ್ರಂದ್ರಿ ಠೀಕದ.
ಅಲ್ಲೈತೆ ಸಾಂದ ನೀರು
ನಿಮ್ಮ ಮಾತಿಗೆ ಒಪ್ಪುನ ನಾವು ಎತ್ತಂಡವಾದ ಮಾಡೋರಲ್ಲ. ಒಂದು ಗಿಡಕ್ಕೆ ಸ್ಪರ್ಶ ಮಾಡಿ ಆಕಿಗೆ ಪುನಃ ಹೆಣ್ಣು ರೂಪ ತರ್ತಾನಂದ್ರ ಕಾರ್ಯ ಒಳ್ಳೇದಾಗುದದ. ಅಳ್ತಾನ ಯಾಕಪ್ಪ? ಸೀತಾತನ ಅಳ್ತಾನ, ಸೀತಾತನ ಅಳ್ತಾನ. ಅಳವು ಕಾರಣ ಏನದ? ಕೆಲಸ ಒಳ್ಳೇದು ನಡೆದದಿಲ್ಲ.
ಓ ಮಾಸ್ತರ, ಸೀತಾನೇ ಬುದ್ಧಿ ಹೇಳ ಇವನಿಗೆ.
ಯಾಕ್ರಿ? ಹಾ,
ಸೀತಾನೇ ಬುದ್ಧಿ ಹೇಳ. ಅಗಸನ ಮಾತು ಕೇಳಿ ಲಕ್ಷ್ಮಣಗಂದ ಈಕಿಗೆ ಅಡಿವಾ ಒಯ್ದು ಬಿಟ್ಟು ಬಾ ಅಂದ.
ಇವ ಲಕ್ಷ್ಮಣ ಅಣ್ಣನ ಮಾತು ಕೇಳಿ ಹೋಯ್ತಿದ್ರು ರಥ ತಗೊಂಡು.
ರಥ ತಗೊಂಡಕ್ಕಿಗೆ ಕುಂಡ್ರಸ್ಕೊಂಡು ಅರಣ್ಯಕ್ಕೆ ಒಯ್ದ.
ಹೌದು
ದೊಡ್ಡ ಜಂಗಲಿತ್ತು, ಜಂಗಲದ ಒಯ್ದು ಇಳಿಸದ.
ಹೌದು.
ಯಾರಿಗೆ? ಸೀತಾಗೊಬ್ಬಕ್ಕಿಗೆ ಇಳಿಸದ.
ಹಾ, ಇವ ಹೊಳಸದ ರಥ
ರಥ ಹೊಳಸದ. ಅವಾಗ ಒಂದು ಸೀತಾ ಒಂದು ಮಾತು ಹೇಳ್ತಾಳ ಮೈದನಿಗ.
ಭಾವುಗ ಮೈದನ,
ಮೈದನಿಗೊಂದು ಮಾತು ಹೇಳ್ತಾಳೆ, ಲಕ್ಷ್ಮಣ ತರಬು ರಥ ತರಬು, ನಿನ್ನ ಮಾತು ನಿನ್ನ ಅಣ್ಣನ ಮಾತು ಕೇಳಿ, ಅಗಸನ ಮಾತು ಕೇಳಿ, ನಿಮ್ಮ
ನಿನ್ನ ಅಣ್ಣ ನಿಮ್ಮ ಅಣ್ಣ ನನಗೆ ಯಾನು ತಿಳಿದು ಬಿಟ್ಟಾನೋ ಬಿಡ್ಲಿ.
ನಿಮ್ಮ ಅಣ್ಣ ಅಗಸನ ಮಾತು ಕೇಳಿ ನನಗೆ ಬಿಟ್ಟಾನ, ಏನು ತಿಳಿದು ಬಿಟ್ಟಾನ ಬಿಡ್ಲಿ, ನಾವೊಂದು ಮಾತು ಹೇಳ್ತೀವಿ ನಿಮ್ಮ ಅಣ್ಣಗೆ ಹೋಗಿ ಹೇಳು ಅಯೋಧ್ಯಕ್ಕೆ.
ಹೌದು ಹೌದು ಹೌದು.
ಏನು ಹೇಳ ತಾಯಿ ಅಂದ ವೈನಿಗಿ.
ಹಾ ಹಾ.
ಲಕ್ಷ್ಮಣ ಏನಂದ?
ತಾಯಿ
ಹೇಳ ತಾಯಿ ಅಂದ. ಅವಾಗ ಹೇಳ್ತಾಳ ಸೀತಾ, ನನಗೆ ಏನು ತಿಳಿದು ಬಿಟ್ಟಾನ ಬಿಡ್ಲಿ, ನಿಮ್ಮ ಅಣ್ಣ ಅರಣ್ಯದೊಳಗಿದ್ದಿನ ನನಗೆ ಬಿಟ್ಟಂಗ ಅವನ ನೇಮ ಬಿಡಬೇಡ ಅಂತ ಹೇಳು, ಅಯೋಧ್ಯದೊಳಗ ಅವನ ನೇಮ ಬಿಡಬೇಡ ಅಂತ ಹೇಳಿ ಸೀತಾ ಹೇಳಿ ಕಳಿಸ್ಯಾಳ
ತುಂಬ್ಕೊಂಬ.
ಬುದ್ಧಿ ಮಾತ.
ಮೈದನ ಮೈದನ ಕೈಯಾಗಿ. ಈ ಮಾತಿನ ತಾಕತ್ತೆಟ್ಟದ ಮೊದಲ ತಿಳ್ಕೊ,
ನೀ ಎಟ್ರ ತಾಕತ್ತವಿದ್ದೆ ಅನ್ನೋದು ಗೊತ್ತೇ ಆಗಿಬಿಡ್ತದ ಈಗ.
ಗೊತ್ತಾಗ್ತದ. ಅದಕ್ಕೆ ಜಗತ್ತದೊಳಗ ಅಂತ ಕೀರ್ತಿಯನ್ನ ಮಾಡಿ ಅವರು ಆತ್ಮಜ್ಞಾನ ಪಡ್ಕೋಬೇಕಾದ್ರೆ ಆತ್ಮಜ್ಞಾನ ಯಾರಿಗಾಗ್ಯದ, ಮೋಕ್ಷ ಯಾರಿಗಾಗ್ಯದಪ್ಪ ಅಂದ್ರೆ ರಾವಣಿಗೆ ಮೋಕ್ಷ ಅದ.
ಅಲ್ಲ, ಇನ್ನೊಂದು ಹೇಳಿದ್ರಿ ಅವರು, ಆ ಲಿಂಗ ರಾಮೇಶ್ವರದೊಳಗ ಲಿಂಗ ಪ್ರತಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಆ ಲಂಕಾಪಟ್ಟಣದ ಸೇತುವೆ ಕಟ್ಟುವೇಳಾಗ ಯಾರಿಗೆ ತಂದನ ಪೂಜೆ ಮಾಡ್ಲಕ್ಕ ತಂದ ಕೂಡಲೇ ಒಪ್ಕೊಂಡ್ರ ಅವರು.
ಹೌದು, ಹಾ
ಲಕ್ಷ್ಮಣಗ ಕಳವಿ ಆ ಬ್ರಾಹ್ಮಣರ ಹತ್ತಾರ ಇದಕ್ಕೆ ಅಂತ ಹೇಳ್ಕೇರಿ, ನಾವು ಕ್ಷತ್ರಿಯದ್ರಿದ್ದೆವು, ಬ್ರಾಹ್ಮಣರ ಹತ್ತಾರ ಅಂತ ಹೇಳಿ ರಾವಣಗೆ ಕರ್ಕೊಂಡು ಬಂದಾರ ತಂದ್ರಿ. ಹೌದಿಲ್ಲ? ರಾವಣ ಮುಹೂರ್ತ ಹೇಳ್ದ, ವಿಭೀಷಣ ಪೂಜೆ ಮಾಡ್ದ, ವಿಭೀಷಣ ರಾವಣ ಅಣ್ತಮ್ರಿ.
ಹೌದು ಹೌದು.
ಹೌದಿಲ್ರಿ? ನಾ ಕೇಳ್ತಾ, ದೇವತಾ ರೂಪ ನಿಮ್ಮದು, ದೇವರ ಸ್ವರೂಪ, ಹೌದಲ್ರಿ?
ಹೌದು.
ನಿಮ್ಮ ಕೈಲೇ ಒಂದು ಪೂಜೆ ಮಾಡೋದಾಗುದಿಲ್ಲ, ಮತ್ತೊಬ್ಬ ಮಾಡ್ಬೇಕು.
ಅದು ನಿಂದಿರ್ಬೇಕಲ್ಲ.
ರಾವಣ ನಿಮ್ ಬಲೆ ಮಂತ್ರ ಇಲ್ಲ, ರಾವಣ ಮಾತಾಡುವ ಮಂತ್ರಗಳು ನಿಮ್ ಬಲೆ ಅದಾವಿಲ್ಲ.
ಇಲ್ಲ ಇಲ್ಲ.
ಸರ್ವಜ್ಞ ಸರ್ವ ಪರಿಪೂರ್ಣ ಆದವ ಪರಮಾತ್ಮ ಅಪೂರ್ಣ ಹೆಂಗ ಕಾಣಿಸ್ಲಕತ್ತಾನ? ಮಂತ್ರ ಯಾಕೆ ಇಲ್ಲ ಅವನ ಬಲ್ಲೆ?
ಆ ಇವ ಇವ ರಾಮ ಕಟ್ರ ನಿಂದಿರ್ತಿತ್ತಿಲ್ಲ ಅದು ಸೇತು.
ಹಾ ರೀ.
ಹ್ಮ್ ಅವ ರಾವಣ ಪೂಜೆ ಮಾಡಿ ಅಂತೇಳಿ ಸೇತುವೆ ನಿಂತಾರ.
ಅದು ಸೇತುವೆ ನಿಂದ್ರು ದಿನ ಮುಂದೆ ಹೇಳುದದ, ಸೇತುವೆ ಯಾಕೆ ನಿಂತದ ಅನ್ನೋದು. ಹಾ,
ಅದಕ್ಕ ಪೂಜೆಗೆ ಅವನೇ ಬೇಕು.
ಇವ ಒಗದು ಹ್ಯಾಂಗ ಮುಳುಗ್ಯಾದ, ಯಾರು ಒಗದ್ರ ನಿಂತಾದ, ಅದು ಬಹಳ ದಿನ.
ಅದಕ್ಕೆ ಜಗತ್ತದೊಳಗ ರಾವಣನೇ ಅದಕ್ಕೆ ಪೂಜೆ ಮಾಡ್ದ ಅಂದ ಬಳಕ ಅದು ಕಾರ್ಯ ಸುದ್ದಾಗ್ಯದ.
ಹೌದಲ್ಲ? ಈ ಪದ ಅರ್ಧಕ್ಕೆ ನಿಂತ ನೀವು ಮುಗಿಸು.
ಏ ಇನ್ನು ಹೇಳುದು.
ಆಗ್ಲಿ ಆಗ್ಲಿ.